ಚೆನ್ನಾಗಿದ್ದೀರೋ? ಹ್ಞೂ ಚೆನ್ನಾಗಿವ್ನಿ. ಏನು ಈ ಥರ ಮಾಡ್ಬಿಡ್ತಲ್ಲ ಹೆಣ್ಣು. ಅಲ್ಲ ಇವರು ಯಾರಿಗೂ ಒಂಚೂರು ಸುಳು ಕೊಡ್ದನೆಯ ಮದುವೆನೇ ಮಾಡ್ಬಿಟ್ಟಿದಾರಂತೆ. ಅಯ್ಯೋ ಹಂಗ ಆಗಿತ್ತಲ್ಲ, ಗರ್ಭಿಣಿ ಆಗಿತ್ತಂತಲ್ಲ, ಅದಕ್ಕೆ ಊರೊಳಗೆಲ್ಲ ಪ್ರಚಾರ ಮಾಡ್ಕೊಂಡು ಕೂತ್ಕೊಳ್ಳೋದು ಅಂದ್ಬಿಟ್ಟು ಹೋಗಿ ನಮ್ಮ ರೀಸ ಓಡಾಡ್ಕೊಂಡು ನಿಂತ್ಕೊಂಡು ಮಾಡ್ಸಿರೋದು. ಯಾರು ಫೋನ್ ಮಾಡಿ ಕರ್ಸ್ಕೊಂಡ್ರು ಅದಿಸುನ್ನ ಅವರೇ ಮಾಡಿ. ಅವಳೇ ಪಾಪ ಸುನೀತಾ ಫೋನ್ ಮಾಡಿದ್ಲು ಹಿಂಗೆ ಅವ್ರ ಕೈ ಇವನು ಓದ್ತಿದ್ನಲ್ಲ ಮರೀಸ ಅದೇ ಕಾಲೇಜಲ್ಲಂತೆ. ಆಗ ಅವನು ಹುಡುಕಿ ತಡಕೆ ಪತ್ತೆ ಮಾಡಿ ಹೆಂಗೋ ಒಟ್ಕ ಆಯಿತು. ಹರೀಸ ಒಬ್ಬ ಹೋಗಿದ ಅಷ್ಟೇ. ಆಳ್ಗರಿದಿಂತ ಕೆಲಸ ಮಾಡ್ಕತ್ತಲ್ರೋ. ಅಯ್ಯೋ ಹೋಗಿ ಅವ್ನು ಸುಮಾರಾಗಿದ್ದಾರಂತ ಮನೆ ಕಡೆ. ಏನು ಇಲ್ವಂತೆ ಕಣ್ ಬಿತ್ತೆಮ್ಮ, ಏನಂದ್ರೆ ಏನು ಇಲ್ವಂತೆ. ಮಾಮೂಲಿ ಒಂದು ಅದೇನೋ ಸುಮಾರಾಗಿ ಒಂದು ಅರ್ಕಳು ಮುರ್ಕಳು ಮನೆ ಇದ್ದದಂತೆ ಅಷ್ಟು ಬಿಟ್ರೆ, ಒಂದು ಎಲ್ಲ ಒಂದು 6 ಕುಂಟೆ ಜಮೀನು ಇದ್ದದಂತೆ ಅಷ್ಟೇ. ಅಷ್ಟು ಬಿಟ್ರೆ ಏನೂ ಇಲ್ಲ ಪಾಪ. ಅವನು ದೊಡ್ಡ ಶ್ರೀಮಂತ, ನಾನು ಹಂಗೆ ಹಿಂಗೆ ಅಂತ ಏನೇನು ಹೇಳಿ ಇವಳನ್ನ ಇದು ಮಾಡಿರೋದು. ನೋಡಿದ್ರೆ ಎಂತ ಕಿತ್ತೊಂದು ನನ್ನ ಮಗ ಇರ್ಬೋದು ಅಂತ. ಲೋಪರ್ ನನ್ನ ಮಗನೇನ ಇದು ಬುದ್ಧಿ ತಿಲ್ವ, ಇದಕ್ಕೆ ದೊಡ್ಡ ಮುದೇವಿ ಆಗಿತ್ತ ಇದು. ಬುದ್ಧಿ ಬೇಡವರು ಹೇಳ್ತೀರಿಯಲ್ಲ, ಬುದ್ಧಿ ಬೇಡವಾ ಅದೇನೋ ಅಂತಿದ್ರಂತೆ. ಹಂಗೆ ಮಾಡಿ ಬಂಗವ ಮಾತಾಡಿದ್ರೆ ಮಾತಾಡಿದ್ರು ಅಂತಾರೆ. ಏನು ಮಾಡೋದು, ಏನೋ ಋಣ ಸಂಬಂಧ ಇತ್ತು, ಆಯ್ತು ಹೋಯ್ತು, ಇನ್ನೇನು ಮಾಡಂಗಿಲ್ಲ. ಆಯ್ತು ಬುಡಿ ಅತ್ತಾಗಿ, ಇನ್ನೇನು ಮಾಡಂಗಿದ್ದದು ಹೆಂಗವಳು ಅನ್ನುವ ಸತ್ಲಿ. ಭಾಳ ದುರಂಕಾರ ಅದಕ್ಕೆ, ಸಾಮಾನ್ಯ ದುರಂಕಾರ ಅಲ್ಲ. ನಾವು ಹೋದ್ರೂ ಮಾತಾಡ್ತಿದ್ದಿಲ್ಲ ಅದು. ನನಗೆ ಅದಕ್ಕೆ ಹೋಗಿ ಬೇಜಾರಾಯ್ತಿತ್ತು. ಮನ್ಸನ್ಗೆ ದುರಂಕಾರ ಬರ್ತದೆ ಅಂತ ಆ ಪಾಟಿ ದುರಂಕಾರ ಬಂದರೆ ಇನ್ನೇನದದು ಇನ್ನೇನದದು ಹೇಳಿ. ಭಾಳ ಭಾಳ ಅಂದರೆ ಭಾಳ ದುರಂಕಾರ ಮಾತ್ರ. ಅಯ್ಯೋ ದುರಂಕಾರ ಅಂತ ಹೇಳಿರಿ, ಅಯ್ಯಪ್ಪ ಭಾಳ ದುರಂಕಾರ ಕಣ್ರು. ಎಲ್ಲಿಗೆ ಹೋದ್ಲು ಪ್ರೀತಿ? ಹೋದ್ಲು ಅಲ್ಲಿಗೆ. ಅವರ ಅಪ್ಪ ನೆನೆ ದಿವ್ಸ ಬಂದ್ಬಿಟ್ಟು ಮನೆ ತಾವು ಬೇಜಾರಾಯ್ತದೆ ಬವ್ವ ಅಂದ್ಬಿಟ್ಟು ಬಂದು ಕರೆದಿತ್ತಲ್ಲ, ಅದಕ್ಕೆ ಹೋಗಿದ. ದಿವಸ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬರ್ತೀನಿ ಅಂತ ಹೋದಪ್ಪ, ಇನ್ನೂ ಬಂದಿಲ್ಲ. ಓ ಪರವಾಗಿಲ್ವಲ್ಲ, ಹಂಗಾರೆ ಬಂದಿದ್ದಾನಿ. ಹ್ಞೂ ಹರೀಸ ಎಲ್ಲನೂ ಓಡಾಡ್ಕೊಂಡು ಅಲ್ಲೆಲ್ಲ ಪತ್ತೆ ಮಾಡಿ ಎಲ್ಲ ಮಾಡಿದ್ನಲ್ಲ. ಹರೀಸ ಇಲ್ದೋಗಿದ್ರೆ ಮದುವೆ ಮಾಡೋಕ್ಕಾಯ್ತಿತ್ತಿಲ್ಲ. ಅದಕ್ಕೆ ಏನು ಅರ್ಥ ಮಾಡ್ಕೊಂಡ ಏನೋ ಬಂದಿನ ದಿವಸ ಕೂತ್ಕೊಂಡು ಎಲ್ಲನೂ ಹಂಗೆ ಕಂಡ್ರತೆ ಹಿಂಗೆ ಕಂಡ್ರತೆ ಅಂತ ಸುಮಾರು ಹೊತ್ತು ಕಟ್ ಕೂತ್ಕೊಂಡೆ. ಅಷ್ಟೊತ್ತಿಗೆ ಬೋಂಡ ಕಲಸಿ ಬೋಂಡ ಊದಿ ಕಾಪಿ ಮಾಡಿ ಕೊಟ್ಲು, ಕುಡಿದ್ಬಿಟ್ಟು ಬವ್ವ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ದ. ಅದಕ್ಕೆ ಯಾವಾಗ ಕರಿತಾವನೆಲ್ಲ ಓದಿ ಅಂದ್ಬಿಟ್ಟು ಒಂದು 4 ದಿವಸ ಇದ್ಬಿಟ್ಟು ಬರೋಗು, ಅವ್ರಿಗೂ ಬೇಜಾರಾಯ್ತದೆ, ಸುನೀತ್ನು ಬೇಜಾರು ಮಾಡ್ಕೊಂಡಿರ್ತಾಳೆ, ಹೋಗವ ಹೋಗ್ಬಿಟ್ಟು ಬರೋಗು ಅಂದ್ಬಿಟ್ಟು ಕಳಿಸ್ದೆ. ಅಯ್ಯೋ ಹೆಂಗೋ ಈಗ್ಲಾರಿ ಅವ್ನಿಗೆ ಬುದ್ಧಿ ಬರ್ತಲ್ಲ ಬೇಣ್ಕೊಂಡ್ರೆ ಆಯ್ತಿತ್ತಿಲ್ಲ. ನನ್ನ ಮಗಳು ನನ್ನ ಮಗಳು ಅನ್ಕೊಂಡು ತನ್ನ ಮಗಳನ್ನ ಆಸೆ ಪಡ್ತಿದ್ದ ಹೊರ್ತು ಓಸಿ ಎಲ್ಲ ಕಂಡ್ರು ತಲೆ ಮೇಲೆ ಕುಣ್ಸ್ಕೊಂಡಿದ್ದು, ತಲೆ ಮೇಲೆ ಕುಣ್ಸ್ಕೊಂಡು ಮೆರ್ಸ್ಬಿಟ್ಟ ಮಗಳನ್ನ. ಇವೆಣ್ಣ ಏನು ಕಡೆ ಕಣ್ಕೊಂಡು ಪಾಪ ಇದನ್ನ ಆಸೆನೆ ಮಾಡ್ತಿತ್ತಿರ ನನಗೆ ಒಟ್ಟೂರಿ ಅದು. ಅಯ್ಯೋ ನನ್ನ ಮಗ ಇದ್ದಿದ್ರೆ ಮಗಳು ಮಗಳು ಅಂತ ಎಷ್ಟು ಆಸೆ ಮಾಡೋಣ ಏನೋ, ಇವನು ಈ ಥರ ಆಸೆನೇ ಮಾಡೋಕ್ಕಿಲ್ವಲ್ಲ ಬೆಣ್ಣ. ತನ್ನ ಮಗ ಹುಟ್ಟ ಗಂಟ ಹಂಗೆ ಇದ್ದ ಹತ್ರ, ಅವಳು ಹುಟ್ಟ ಗಂಟವ ಈ ಮಗಿನ ಕೆಳಗೆ ಕಿಳಿಸ್ತಿಲ್ಲ ಹಂಗೆ ಸಾಕ್ತ. ಅದು ಹುಟ್ಟಿದ ಮೇಲೆ ಇದ್ರ ಕಡೆಗೆ ನಿಗಾನೇ ಬರ್ಲಿಲ್ಲ ಅವನಿಗೆ. ಅದಕ್ಕೆ ಅವಳು ಎಷ್ಟೋ ಸತಿ ನಾನು ನಿಮ್ಮ ಮಾತುಗಳೆಲ್ಲ ಕಟ್ಕೊಂಡು ಮದುವೆ ಆಗಿದ್ದಕ್ಕೆ ಇವತ್ತು ನನ್ನ ಮಗಳಿಗೆ ಈ ಪರಿಸ್ಥಿತಿ ಗೊತ್ತಲ್ಲ, ತಂದೆ ಪ್ರೀತಿ ಇಲ್ದಂಗೆ ಆಯಿತು, ಇತ್ತಾಗ ನನ್ನ ಪ್ರೀತಿನೂ ಇಲ್ದಂಗೆ ಆಯ್ತಲ್ಲ ಅಂತ ಅನ್ಕೊಂಡು ಎಷ್ಟೋ ಸತಿ ಸುನೀತ ಹತ್ಬಿಟ್ಟವಳೆ. ಹೆಂಗೋ ಸದ್ಯ ಬಿಡಿ ಈಗ್ಲಾರೆ ಬಂದು ಕರ್ಕೊಂಡು ಹೋಗವನದ. ಹ್ಞೂ ಬಂದಿದ್ದ ಬಂದಿದ್ದ ಕರೆಯಕ್ಕೆ ಬಂದಿದ್ದ, ಆಗ್ಲಂಗಿಲ್ಲ ಕತೆ. ಭಾಳ ಬೇಜಾರು ಮಾಡ್ಕೊಂಡು ಒಳ್ಳೆ ನನಗೆ ಆಸೆ ಹಿಂಗೆ ಮಾಡ್ಬಿಟ್ಲಲ್ಲ, ನಾನು ನಂಬಿದೆ ನನ್ನ ಮಗಳನ್ನ ನನ್ನ ಮಗಳು ಅಂತವ ಈ ಕೆಲಸ ಮಾಡ್ಬಿಟ್ಲಲ್ಲ ನನಗೆ ಅನ್ಕೊಂಡು ಭಾಳ ಬೇಜಾರು ಮಾಡ್ಕೊತಿದ್ದೆ. ಅರ್ಧ ಇವನೇ ಅದ್ಗೆಡ್ಸ್ತಾ, ಏನು ಕೇಳಲಿ ಏನು ಬಿಡ್ಲಿ. ಅಯ್ಯೋ 10,000 20,000 ರೂಪಾಯಿ ಕಾಸು ಕೊಡ್ತಿದ್ದು ದುಡ್ಡ.
ಬಟ್ಟೆ ತಗೊಳಕ್ಕೆ. ಆಮೇಲೆ ಅವಳು ಎಲ್ಲೂ ತಿರುಗ್ತು ಏನು ಎಂತು ಅಂತ ಕೇಳಂಗಿಲ್ಲ. ಗಂಡ ಇದನ್ನ ಬೆಳ್ಸಂಗೆ ಬೆಳ್ಸಿದ್ರೆ ಹೆಣ್ಣು ಗಂಡ ಆದದ್ರ ಹೇಳಿ ನೀವೇ. ಯಾವ ಕೆಲಸ ಮಾಡಿ ಕೊನೆಗೆ ಮಾನ ಮರ್ಯಾದೆಯ ಒಟ್ಟಿಗೆ ಕಳೆದು ಬಿಟ್ಲಲ್ಲ ಇವಳು. ಅಯ್ಯಪ್ಪ ದೇವ್ರೆ, ನಿಜವಾಗ್ಲೂ ನೀವೇನಾರು ಅನ್ಕೊಳ್ಳಿ, ನನಗಂತುವೆ ಭಾಳ ಇದು ಭಾಳ ಬೇಜಾರು ಕಣ್ರು. ಇವಂಗೆಲ್ಲ ಚಂದೆಲ್ಲ ಇಷ್ಟ ಆಯ್ಕಿಲ್ಲ ನನಗೆ. ನಮ್ಗೇನು ಇಷ್ಟ ಆದದ್ರು, ನಮ್ಗೇನು ಇಷ್ಟ ಆದದ? ಅಯ್ಯೋ ಏನು ಮಾಡಿರಿ? ಅದಕ್ಕೆ ಹೇಳ್ದೆ ನಾನು, ಇನ್ನೇನು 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 ಅನ್ನಂಗಿದ್ದದು ಹೇಳಿ ನೀವೇ. ಅದಕ್ಕೆ ಬೇಡ ಸುಮ್ಕಿರಪ್ಪ, ಯತ್ನೆ ಮಾಡಬೇಡ, ಆಗಿದಾಯ್ತು ಹೋಗಿದಾಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ, ಹೋಗಿ ಅಂತ ಮಾತಾಡ್ಸ್ಕೊಂಡು ಕತೆ ಹಸ್ಕೊಂಡು ಚೆನ್ನಾಗಿರು ಅಂತ ಅಂದೆ ಹಂಗುವೆ. ಅದಕ್ಕೆ ಅವನು ಬಿಲ್ಕುಲ್ ನಾನು ಅವಳು ಸತ್ರ ನಾನು ಸತ್ರ ಅವಳು ಬರೋದು ಬೇಡ, ಅವಳು ಸತ್ರ ನಾನು ಹೋಯ್ಕಿಲ್ಲ, ಅವಳು ಸವಾಸನೆ ಬೇಡ, ನಾನು ಈ ಥರ ಮಾನ ಮರೋದಿ ಕಳೆದ್ಲು. ನಾನು ಮಗಳು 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 ಅಂತ ಆ ಪಾಟಿ ಆಸೆ ಮಾಡಿದೆ. ಅಷ್ಟು ಆಸೆ ಮಾಡಿದ್ರು ಅದು ನಮ್ಮನ್ನ ನಮ್ಮಪ್ಪ ಅಂತ ಅದಕ್ಕೆ ನಾನು ಉಳಿಸ್ಕೊಳ್ಳೋ ಯೋಗ್ಯತೆ ಇರ್ತಿದ್ದಿಲ್ಲ. ಯೋಗ್ಯತೆ ಇಲ್ದದಕ್ಕೆ ಎಷ್ಟು ಪ್ರೀತಿ ತೋರಿದ್ರು ಅಷ್ಟೇ. ನಾನಂತೂ ಅವಳನ್ನ ನನ್ನ ಪಾಲಕ್ಕೆ ಸತ್ಕೂಟ ಅಂದ್ಬಿಟ್ನಲ್ಲ, ಸತ್ಕೂಟ ಅಂದ್ಬಿಟ್ಟ. ಅಯ್ಯೋ ಹೊಸ ದಿವಸ ಕಳೀತೆಯ, ಅವರೇ ಸರಿ ಆಯ್ತಾರೆ. ಎಷ್ಟು ತಿಂಗಳಂತೆ? ಏನೋ 2-3 ತಿಂಗಳು ಆಗಿರ್ಬೇಕು. ಅದು ಎಷ್ಟು ತಿಂಗಳು ಬೆಲ್ಲನೇ ಯಾಕೆ ಕೇಳಕ್ಕೆ ಹೋದಿರಿ ಅನ್ಕೊಟ್ಟೆ ನಾನು. ಏನು ಕೇಳಿಲ್ಲ, ಬೇಜಾರು ಮಾಡ್ಕೊತಾನೆ ಅಂದ್ಬಿಟ್ಟು ಒಟ್ಟಿಗೆ ಕರ್ಕೊಂಡೋಗಿ ಇರ್ಸ್ಕೊಂಡಿದಾರಂತಪ್ಪ ಅಲ್ಲಿ. ಅವ ಅಮ್ಮನವೇ ಪಾಪ ಅದೇ ಮದುವೆ ಮಾಡ್ಕೊಂಡಲ್ಲ ಗಂಡವ್ವ, ಭಾಳ ಒಳ್ಳೆಯಳಂತೆ ಪಾಪ. ಅವಮ್ಮ ಕೂಲಿ ಕೆಲಸ ಮಾಡಕ್ಕೆ ಹೋದಳಂತೆ. ಹೆಂಗೋ ಮಾಡ್ಕೊಂಡು ಹೋಗಿ ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂದ್ಬಿಟ್ಟು ನಾನು ಬಿಟ್ಟುಟ್ಟಿವ್ನಿ ಅಂತ ಅಂತಿದ್ದೆ. ಅದಕ್ಕೆ ಇನ್ನು ನಾವು ಹಂಗನ್ನಕ್ಕದ ಅಂದ್ಬಿಟ್ಟು ಬೆಳಕನಪ್ಪ ಎಲ್ಲ ಆಟ ಮಾಡ್ಬೇಡ, ಆಗಿದಾಯ್ತು ಹೋಗಿದೋಯ್ತು, ಸುಮ್ಮನೆ ಇರು ಅಂದ್ಬಿಟ್ಟು ಹಂಗಂದೆ ನಾನುವೇ. ಅಯ್ಯೋ ಇನ್ನೇನು ಮಾಡಿದ್ರು ಇನ್ನೇನು ಮಾಡಿರಿ ಅವ್ರು ಆಡ್ತಾರೆ ಅಂದ್ಬಿಟ್ಟು ನಾವು ಹಂಗೆ ಕುಣಿಯೋಕ್ಕಾಗದ, ಏನು ಮಾಡೋಕ್ಕಾಗಿಲ್ಲ, ಸುಮ್ಮನಿರಿ ಅತ್ತಾಗಿ. ಅವನೇ ಸರಿ ಆಯ್ತಾನೆ, ಹೊಸ ದಿವಸ ಕಳೆದ್ರೆ ಎಲ್ಲ ಸರಿ ಆಯ್ತದೆ. ಎಲ್ಲೋದ್ಲು ಗಾಯತ್ರಿ ಕಾಣ್ತೇನಿಲ್ವಲ್ಲ, ಹೊಲ್ತಕ್ ಹೋಯ್ತೀರಿ ಅನ್ಕೊ ಹೋಗವಳೆ, ಚೆನ್ನಾಗಿದ್ದಾಳ ಸುಮಾರಾಗಿ. ಮಾಮೂಲಿ ಅವೆಣ್ಣು ಆ ಪಾಟಿ ಕೆಲಸ ಮಾಡೋಕ್ಕೆ ಎಲ್ಲ ತಾನೇ ಮೈ ಮ್ಯಾಕ ಮಾಡ್ತದೆ. ಬಸ್ರಿ ಹೆಂಗಸು ಹೊಸಿಯ ಸಣ್ಣ ಪುಟ್ಟದ್ ಮಾಡ್ಕೊಡೋದ ಮುಟ್ಟದ ಅನ್ನಕ್ಕಿಲ್ಲ ನಿಮ್ಮ ಮಗಳು. ನೀವು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ಅದೇನು ಬುದ್ಧಿ ಕಲ್ತಿದ್ದಳೋ ಏನೋ. ಕಂಡೋರ್ ಮನೆ ಬೆಳಿಕೊಂಡು ತೊಳ್ಕೊಂಡು ಮನೆ ಸಿಟ್ಕೊಂಡು ಇದ್ದೋಳನ್ನ ನಾವು ಸೆರೆ ಬಿಡ್ಸ್ಕೊಂಡು ಕರ್ಕ ಬಂದು, ಅಯ್ಯೋ ಹಾಸ್ಪಿಟ್ಲಿಗೆ ಸೇರ್ಕೊಂಡು ಫೋನ್ ಮಾಡಿದ್ರಲ್ಲಪ್ಪ ತಡು ಅಂದ್ಬಿಟ್ಟು ಕರ್ಕ ಬಂದ್ರು. ಇವಳು ಈಗಲೂ ಬುದ್ಧಿ ಕಲಿದೋದ್ಮೇಲೆ ಹೆಂಗೆ ಮಾಡೋದು ಬಿತ್ತೆಮ್ಮ ನಿಮ್ಮ ಮಗಳು. ಅವೇನು ಬಸ್ರಿ ಹೆಂಗಸು ಒಂದೇ ಮಾಡ್ತದೆ ಆ ಪಾಟಿ ಬಂಗವ. ಒಂಚೂರುವೆ ಇವಳು ಅದೇ ಇದು ಅಂತ ಒಂಚೂರು ಭಂಗ ಮಾಡ್ಕೊಡೋದ ಬಿಡೋದ ಅಂತ ಅನ್ನೋದು ಒಂಚೂರು ಜವಾಬ್ದಾರಿನೇ ಇಲ್ಲ. ಎಲ್ಲ ನಾವು ಹೆಣ್ಣನ ಮೆಕ್ಕೆ ಹೊರೆ ಮಾಡ್ತಾಳೆ. ಏನು ಮಾಡಿರಿ? ಅಯ್ಯೋ ಕಾಣೆಕತ್ ಹೋಗಿ ಬಿತ್ತೆಮ್ಮ, ನಾನೇನು ಮಾಡಬೇಡ ಅಂದನವ. ನನ್ನ ಮನೆ ಮಕ್ಳು ಬಂದೊಳಗೆ ಉಗ್ದಿ ಉಪ್ಪಾಕಿ ಮಗಳು ಅನ್ನೋದು ಕಾಣ್ದಂಗೆ ಚಂದಾಗಿ ಉಗ್ದಿ ಉಪ್ಪಾಕ್ಬಿಟ್ಟು ಕಳ್ಸಿದ್ನಲ್ಲ, ಇನ್ನೇನು ಮಾಡೋಣ ಅಂತಾನೆಯೇ? ಏನು ಮಾಡೋಣ ಹೇಳಿ ನೀವೇ. ಅವಳ ಕರ್ಕ ಬರ್ಬಾರ್ದಾಗಿತ್ತು, ನೀವೇನಾರು ಅನ್ಕೊಳ್ಳಿ. ಕರ್ಕ ಬಂದೆ ಭಾಳ ತಪ್ಪು ಮಾಡ್ಬಿಟ್ರಿ. ಎಲ್ಲಿ ಬಿದ್ದಿರ್ಬೇಕು ಅಲ್ಲಿ ಬಿದ್ದಿರೋಳು, ಎಲ್ಲಿ ಬಿದ್ದಿರೋಳು ಅಲ್ಲಿ ಬೀಳ್ಬೇಕಾಗಿತ್ತು ಅವಳು. ಅವಳನ್ನ ಕರ್ಕ ಬಂದೆ ನೀವು ತಪ್ಪು ಮಾಡೋದ್ರಿ ಸುಮ್ಕಿರಿ, ಹಿಂಗಂತಾರಲ್ಲ ಅಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಅದಕ್ಕೆ ಬೇಜಾರು ಸುಮ್ಕಿರಿ ಬಿತ್ತೆಮ್ಮ, ನಾವು ಕರ್ಕ ಬರಂಗಿಲ್ಲ. ಏನು ಹೊತ್ಕೊಂಡು ಕರ್ಕ ಫೋನ್ ಮಾಡಿದ್ಲಲ್ಲ, ಅದಕ್ಕೆ ಕರ್ಕ ಬಂದು ಬೆಳಗವು ಒಂದು ಬೆಳೆ ಕೊಡೋದು, ಒಂದು ಮನೆ ಒರ್ಸ್ಕೊಡೋದು ಏನು ಮಾಡ್ಕೊಡಕ್ಕಿಲ್ಲ. ನಾನೇನು ನೋಡೋಕ್ಕಾಗ್ದವತ್ತಿಗೆ ಏನು ಮನೆಯಲ್ಲಿ ಹೊಡೆದಾಡ್ಕೊಂಡು ನಿಂತ್ಕೊಳ್ಳೋದು ಅಂದ್ಬಿಟ್ಟು ನಾನೇ ಬೆಂಟು ಪಾತ್ರೆ ಗೀತ್ರೆ ಬೆಳೆ ಕೊಡ್ತೀನಿ. ಬಟ್ಟೆ ಒಂದು ಒಗಿತಾಳೆ ಅಷ್ಟೇ, ಅದು ಆಗಿದ್ಬಿಟ್ರೆ ಮುಗೀತು. ಹೊಲ್ತಕ್ಕೋ ಕೂತ್ಕೊಬಿಟ್ರೆ ಏನು ಯಾವ ಕೆಲಸ ಏನಾರು ಆಡ್ಬಿದ್ದು ಅಲ್ಲಿ ಯಾವ್ದ್ರ ಬಗ್ಗೆ ದಿಗ್ಲಿಲ್ಲ. ಅಯ್ಯೋ ಏನು ಹೇಳಿ ನಮಗೂ ಹುಚ್ಚು ಬಂದಂಗಾಗಿ ನಾವು ಏನು ಹೇಳೋದನ್ನೇ ಬಿಟ್ಟುಟ್ಟಿನಿ ತಗಿ, ಏನಾರು ಮಾಡ್ಕೊಳ್ಳಿ ತಗಿ ಅಂತ. ಹಂಗಂದ್ರೆ ಅದ ಹೇಳಿ ನೀವು ಇಂಥದ್ದು ಮಾಡ್ಕೊ ಇಂಥದ್ದು ಬಿಟ್ಕೊ ಅಂತ ಹೇಳ್ಬೇಕು ನೀವು. ಹೇಳಿಲ್ಲ ಅಂದ್ರೆ ಅವಳು ಕೇಳಲ್ಲ. ಅವಳು ಅವಳು ಯಾ ಅಂತೇಳು ಗೊತ್ತಾ, ಅವಳು ನನ್ನ ಮಗಳು ಅಂತ ನಾನು ಮುಚ್ಚಿಟ್ಕೊಳಕಿಲ್ಲ. ಅವಳ ಬಗ್ಗೆ ಭಾಳ ತಿಳಿದ್ಬಿಟ್ಟೆ ನಾನು. ಎಲ್ಲಿ ಮಡ್ಬೇಕು ಅಲ್ಲಿ ಮಡಗಿರೋದು, ಇಲ್ಲಾಂದರೆ ನನ್ನ ಮಗಳನ್ನ ಯಾರು ತಾನೇ ಹೊಟ್ಟೆಲ್ ಹುಟ್ಟು ಮಕ್ಕಳನ್ನ ದೂರ ಮಾಡ್ಕೊಂಡವ್ರು ಹೇಳಿ. ಅವಳ ಬುದ್ಧಿ ಕಂಡೆ ಕಣ್ಬಿಕ್ತೆಮ್ಮ ನಾನು. ಅವಳನ್ನ ಎಲ್ಲಿ ಮಾಡ್ಬೇಕು ಅಲ್ಲಿ ಮಡಗಿರೋದು, ಮನೆ ಕಂಡಂಗೆ ಹಾಳು ಮಾಡ್ಬಿಡ್ತಾಳೆ ಅವಳು, ಸಾಮಾನ್ಯದವಳಲ್ಲ.
ಅದಕ್ಕೆ ತಾನೇ ನಾನು ಅಂಟಿಸ್ಕೊಂಡೆ ಅವಳನ್ನ ಜಾಸ್ತಿಯಾ. ಸರಿ ಬನ್ನಿ ಬನ್ನಿ, ಊಟ ಮಾಡಿವ್ರಂತೆ. ಬನ್ನಿ ಬಿತ್ತಮ್ಮ, ಊಟ ಮಾಡಿರಿ. ಮಾಡಕ್ಕೈತೆ ಸುಮ್ಮನಿರಿ, ಮಾಡಕ್ಕಾಯ್ತದೆ. ಏನು ಮಾಡಿದ್ರು? ಅಯ್ಯೋ, ಎದ್ದೆ ಹೊತ್ತಿಗೆ ನೆನೆ ಇಡ್ಲಿ ಕಾಸು ಮಡಗಿತಾ ಹೋಗಕ್ಕೆ ಸಲುವಾಗಿ. ಏನು ಪಾಪ ಖುಷಿಯಾಗೋಯ್ತು ಅವ್ನು ಬಂದ್ಮೇಲೆ. ಅವ್ರ ಅಪ್ಪನ ಮೇಲೆ ಅವ್ರ ಮಕ್ಕಳಲ್ಲಿ ಹೊಸಿ ಖುಷಿ ಆಗ್ಲಿಲ್ಲ. ನಾವು ಅವ್ರಷ್ಟು ಉದ್ದ ಎಷ್ಟೇ ಮಾಡಲಿ ಅಪ್ಪನ ಮನೆ ಅನ್ನೋದು ಹೆಚ್ಚು ಅಲ್ವೇನ್ರು? ಹೆಚ್ಚು ಅಲ್ವಾ? ಹೊಸಿ ಅಲ್ಲ. ಆ ಪಾಟಿ ಖುಷಿ ಪಟ್ಕೊಂಡು ಏನು ಅಷ್ಟಾಗಿ ಖುಷಿ ಖುಷಿಯಿಂದ ಇದ್ಲು. ಅದಕ್ಕೆ ಓಲಿ ಒತ್ಲಂತೆ ಅಂದ್ಬಿಟ್ಟು ನಾನುವೇ ಗೊಜ್ಜು ಪಜ್ಜು ಬೇಡವ, ಒಂಚೂರು ಕಾಯಿ ಕರ್ದಂಗೆ ಯಾರಿ ಸಾಕು ಅಂದ್ಬಿಟ್ಟು ಕಾಯಿ ಚಟ್ನಿ ಮಾಡಿದ್ಲು. ಮಾಡಿಬಿಟ್ಟು ಓದ್ಲತ್ತಾಗೆ. ಹೋಗು ಅಂದೆ, ಇಡ್ಲಿ ತಿನ್ನೆಲ್ಲ ಏನುವೆ, ಹೋಗೋ ಖುಷಿಗೆ ಹಂಗೆ ಓಡೋಯ್ತತ್ತಾಗೆ. ಅದಕ್ಕೆ ಓಲಿ ತಗೆ ಅಂದ್ಬಿಟ್ಟು ನಾನುವೇ ಹೋಗು ಹೋಗು, ಅದೇನು ನೋಡಕ್ಕಾಯ್ತದೆ ಅಂದ್ಬಿಟ್ಟು ಅವನೇ ಒಂದೆರಡು ಇಡ್ಲಿ ಹಾಕೊಂಡು ತಿಂದೆ. ನಡೀರಿ ಹೇಳಿ ಮ್ಯಾಕೆ. ಓ ತಿನ್ನಿವ್ರಂತೆ ಒಣಕ್ಕೆ ಇಡ್ಲಿಯ ಬತ್ತಾಳೆ ಮೇಲೆ ಗಾಯತ್ರಿ ಅಡುಗೆ ಗಿಡ್ಗೆ ಮಾಡ್ಸಕ್ಕಾಯ್ತದೆ ಬಿಸಿ ಅಡುಗೆ. ಈಗ ಸದ್ಯಕ್ಕೆ ಒಂದು ನಾಲ್ಕು ಇಡ್ಲಿ ತಿನ್ಕೊಬಿಡಿವ್ರಿ. ನಡೀರಿ ಬಿತ್ತೆಮ್ಮ. ಎರಡು ಎರಡು ಹಾಕಿ ಸಾಕು. ಸರಿ ಸರಿ, ಹಾಕ ಬರ್ತೀನಿ ತಡೀರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.